ಮತ್ತು ಅವಳು ತಪ್ಪು ದಾರಿ ಹಿಡಿದು ಬಿಟ್ಟಿದ್ದಾಳೆ, ತಪ್ಪು ದಾರಿ ಹಿಡಿದಿದ್ದಾಳೆ. ತಪ್ಪು ದಾರಿ ಹಿಡಿದ್ರಿಂದ ಅವಳಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಮತ್ತು ಎಲ್ಲೋ ಒಂದು ಮಾಟ ಮಂತ್ರಕ್ಕೂ ಹೋಗಿದ್ದಾಳೆ ಅವಳು. ಅಲ್ಲಿ ಮತ್ತೆ ಯಾರೋ ಹೇಳಿದ್ದಕ್ಕೆ ಒಂದು 50,000 ರೂಪಾಯಿನೂ ಕಳ್ಕೊಂಡಿದ್ದಾಳೆ. ಆದರೆ ನನ್ನ ಹತ್ರ ಹೇಳಿದಾಗ ನಾನು ಇವಳಿಗೆ ಇದ್ರದ್ದು Jesus ಬಗ್ಗೆನೇ ನಾನು ಹೇಳ್ತೀನಿ, ಇದು ನೀನು ಮಾಡ್ತಾ ಇರೋದು ತಪ್ಪು, ನಾವು ಮಾಡಬೇಕಾಗಿರೋದು Jesus ಪ್ರೇಯರು, ನೀನು ಇದಕ್ಕೆಲ್ಲ ಹೋಗ್ಬಾರ್ದು. ಆಗ ಅವಳಿಗೆ ಭಯ ಬಂದು ನಾನು ಕೇಳ್ತಾನೆ ಇದ್ಲು. ಆದರೆ ನೀವು ಇರಲಿಲ್ಲ, ಔಟ್ ಆಫ್ ಕಂಟ್ರಿ. ನಾನು ಹೇಳಿದೆ, ನೀನು ಬಾ, ನೀನು ನಾನು ಒಂದು ಸರಿ ಕರ್ಕೊಂಡು ಹೋಗ್ತೀನಿ, ಮತ್ತೆ ಮತ್ತೆ ನೀನು ಬಂದು ಅಲ್ಲಿ ಏನಾಗುತ್ತೆ ಅನ್ನೋದು ನೀನು ನೋಡು, ಆಗ ನಿನಗೆ ಅದರಿಂದ ಪರಿವರ್ತನೆ ಸಿಗುತ್ತೆ. ನೀನು ಮಾಡಿರೋ ತಪ್ಪೆಲ್ಲ ಒಂದು ಜೀಸಸ್ಸಿಂದ ಒಂದು ಕ್ಷಮೆಯಾಚನೆ ಇದ್ದೇ ಇದೆ. ಅದಕ್ಕೆಲ್ಲ ಪ್ರೇಯರಲ್ಲಿ ಕೂತ್ಕೋಬೇಕು ಅನ್ಸೋದು ಇಲ್ಲ. ಮತ್ತು ಇಲ್ಲೂ ಕೂತ್ಕೊಂಡಿದ್ದಾಳೆ, ನಾನು ಅಬ್ಸರ್ವ್ ಮಾಡ್ತಾಳೆ, ಅಲ್ಲಿ ಅವಳಿಗೆ ಆ ಮೈಂಡ್ ಹೋಗ್ತಾ ಇಲ್ಲ. ಅದು ಸ್ವಲ್ಪ ಇದು ಮಾಡಬೇಕು.
ಆತಕ್ಕೆ ಪ್ರೇಯರ್ ಮಾಡುವ. ಹೆಸರೇನು ಸಿಸ್ಟರ್? ಪರಿಮಳ ಪಿಂಟು. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದಪೀಠಕ್ಕೆ ಬಂದಿದ್ದೇನೆ. ಸಹೋದರಿ ಪರಿಮಳ ಪಿಂಟು ಅವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಅವರ ಆತ್ಮ ಪ್ರಾಣ ಶರೀರಕ್ಕೆ ಎದುರಾಗಿ, ಅವರ ಮೈಂಡ್ಗೆ ಎದುರಾಗಿ, ಅವರ ಒಳಿತುಗಳಿಗೆ ಎದುರಾಗಿ, ಅವರ ಫೈನಾನ್ಸ್ಗೆ ಎದುರಾಗಿ, ಅವರ ಆರೋಗ್ಯಕ್ಕೆ ಎದುರಾಗಿ ಎದ್ದು ನಿಂತಿರುವ ಎಲ್ಲ ನಕಾರಾತ್ಮಕ ಸೈತಾನಿಕ ಶಕ್ತಿಗಳನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾನೆ. Out in the name of Jesus. Mind free ಆಗಲಿ, ಮೈಂಡ್ ಫ್ರೀ ಆಗಲಿ, ಮೈಂಡ್ ಫ್ರೀ ಆಗಲಿ, ಶರೀರ ಫ್ರೀ ಆಗಲಿ. In the name of Jesus. ರೋಕೋ ಸೆಕಿ ಮಸಂದ ಹಾವುಗಳನ್ನು ಚೇಳುಗಳನ್ನು ವೈರ್ಯ ಸಮಸ್ತ ಬಲ. ಏಯ್, out, no, out, out, name of Jesus, out. ಬಿಟ್ಟೋಗ್ ಸಹೋದರ, ಬಿಟ್ಟೋಗ್, ಔಟ್. ಏಯ್, out, name of Jesus, out. ಪೋ ಪಿಶಾಚ್, ಬಿಟ್ಟೋಗ್, ಬಿಟ್ಟೋಗ್, in the name of Jesus, name of Jesus. ಪಾ ಪಿಶಾಚ್, out, name of Jesus, out, name of Jesus, out demon. ಯೇಸು ಬಿಟ್ಟೋಗ್, out demon, out, out in the name of Jesus. ಬಿಟ್ಟೋಗ್, ಬಿಟ್ಟೋಗು. ಏಯ್ ಸಹೋದರಿ ಪರಿಮಳ ಶರೀರ ಪವಿತ್ರಾತ್ಮನ ಗರ್ಭಗುಡಿಯಾಗಿದೆ. ಬಿಟ್ಟೋಗ್, ಇರಕೂಡದು ಶರೀರದಲ್ಲಿ. Out demon, out in the name of Jesus, out. ಏಯ್ ಹೊರಗೆ ಬಾ. Name of Jesus, name of Jesus, name of Jesus, name of Jesus. Out, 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 name of Jesus, out. ಬಿಟ್ಟೋಗ್, ಹೊರಗೆ ಬಾ, ಹೊರಗೆ ಬಾ, ಶರೀರ ಬಿಟ್ಟು ಹೊರಗೆ ಬಾ ಯೇಸು ನಾಮದಲ್ಲಿ. Demon out in the name of Jesus. ಮಗಳನ್ನು ಬಿಟ್ಟು ತಿರುಗಿ ಬರಕೂಡದು, ಇರಕೂಡದು, ತಿರುಗಿ ಬರಕೂಡದು.
Out demon, out. Name of Jesus, name of Jesus. ಬಿಟ್ಟು ಮಗಳ ಶರೀರ ಬಿಟ್ಟು ಹೊರಗೆ ಬಾ, ಹೊರಗೆ ಬಾ. Out, out demon, out in the name of Jesus. ಬಿಟ್ಟು ಔಟ್. ಈ ಶರೀರದಲ್ಲಿ ಇರಕೂಡದು, ತಿರುಗಿ ಬರಕೂಡದು. ಬಿಟ್ಟು ಹೊರದಬ್ಬುತ್ತಾನೆ ಯೇಸು ನಾಮದಲ್ಲಿ. ಈ ಮಗಳ ಒಳಗಿರುವ ನಕಾರಾತ್ಮಕ ದುರಾತ್ಮವನ್ನು ಯೇಸು ನಾಮದಲ್ಲಿ ಹೊರಗೆ ದಬ್ಬುತ್ತಾನೆ. Out, out, out. Free. ಈ ಮಗಳು ಫ್ರೀ ಆಗಲಿ. Name of Jesus, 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 name of Jesus. Out, out demon, out, out. ಹಾ, ಫ್ರೀ ಆದ್ರು, ಫ್ರೀ ಆದ್ರು. ಸಿಸ್ಟರ್, ನಿಮ್ಗೆ ಏನಾಗಿತ್ತು, ಏನಾಯ್ತು ಅಂತ ಹೇಳಿ ಬಂದದ್ದು ಗೊತ್ತಾ?
ನಾನು ಇಲ್ಲಿಗೆ ಬಂದದ್ದು ಗೊತ್ತು, ಅಲ್ಲಿ ಪ್ರೇಯರಿಗೂ ಕೂತದ್ದು ಗೊತ್ತು, ಇಲ್ಲಿ ನನಗೇನಾಯ್ತು ಗೊತ್ತಿಲ್ಲ.
ಹಾ ಹಾ ಹಾ, ಯೇಸು ನಿಮಗೆ ಬಿಡುಗಡೆ ಕೊಟ್ಟ. ಮುಂಚೆ ಏನಾಗ್ತಿತ್ತು ನಿಮಗೆ? ತಲೆ ಭಾರ, ತಲೆನೋವು ಏನಾದ್ರೂ ಆಗ್ತಾ ಇತ್ತಾ?
ತಲೆನೋವಾಗ್ತಾ ಇತ್ತು.
ಹಾ,
ಮತ್ತೆ ಗೊತ್ತಿಲ್ಲ ನನಗೆ, ಒಂದು ಬ್ಯೂಟಿ ಬಾಯ್ಸನ್ನು ನೋಡುವಾಗ ಏನಾಗ್ತದೆ ಅಂತ ಗೊತ್ತಿಲ್ಲ, ಅವ್ರ ಮೇಲೆ ಏನೋ ಒಂದು ಅಟ್ರಾಕ್ಟ್ ಆಗ್ತಾ ಇತ್ತು.
ಈಗ ಫ್ರೀ ಆಯ್ತಾ? ಹಗುರದಾಗಿ ಉಂಟು ಶರೀರ? ಏನಾಗಿದೆ? ಸಂತೋಷ ಆಗ್ತಾ ಇದೆಯಾ?
ಸಂತೋಷ ಆಗ್ತಾ ಇದೆ, ಮತ್ತೆ ಏನೋ ಗೊತ್ತಿಲ್ಲ, ಮನಸ್ಸಿಗೆ ಒಂಥರ ಉಲ್ಲಾಸ ಆಗ್ತಾ ಇದೆ ಸರ್.
ದೇವರು ಮುಟ್ಟಿದ ನಿಮ್ಮನ್ನು. Hallelujah, God bless you. ಇವತ್ತಿಂದ ಬಿಡುಗಡೆ ಸ್ಟಾರ್ಟ್ ಆಯಿತು ಸಿಸ್ಟರ್. ಕಳ್ಕೊಂಡ ಎಲ್ಲವನ್ನು ಪುನಃ ನೀವು ರೆಸ್ಟೋರ್ ಆಗ್ಲಿಕ್ಕೆ ಹೋಗ್ತದೆ. ಫೈನಾನ್ಸ್, ಸಮಾಧಾನ, ಕುಟುಂಬ ಜೀವಿತ ಎಲ್ಲ ರೆಸ್ಟೋರ್ ಮಾಡ್ಲಿಕ್ಕೆ ಹೋಗ್ತಾನೆ ದೇವರು. ಆಯ್ತಾ?